ಸ್ವಲ್ಪ ನನಗೆ ಕನ್ಫ್ಯೂಸು, ಅಲ್ಲಿ ಈ ಒಂದು ಸ್ವಲ್ಪ ಕರೆಕ್ಟಾಗಿ ಬಂದಿಲ್ಲ.
ಕುಯ್ಯ ನೀವು ವ್ಲಾಗ್ ಮಾಡ್ತೈತೆ. ಕುಯ್ಯ ನಿನ್ ಮನೆ ಕರ್ಕೋಗುದ್ನಾ?
ಪಾಪ
ನೀನ್ ಎಷ್ಟ್ ತರ ಕಿರ್ಚು ಈಗ ಎದೊಳಲ್ಲು.
ಎದೊಳಲ್ಲ. ಹ್ಞೂ ಹ್ಞೂ
ರಾತ್ರಿಗೆ ನೋಡ್ಕೊ, ನೀನ್ ಕಿರ್ಚ್ತೆ ಹೋದ್ರೆ ಎದೊಳ್ತಾಳೆ.
ಹ್ಞೂ ಪೀಪಿಗಳೆಲ್ಲ ಹೊಂಟೋಗವೆ ಆ ಕಡೆ ಈ ಕಡೆ. Welcome ಮಾಡಿದ್ರು ಪಾಪ ನಿಮ್ಮ ಅಜ್ಜಿ. ಓ ಇನ್ನ guys, welcome back to my YouTube channel. Guys, ಏನಂದರೆ ಇವತ್ತು ವಿಶೇಷ, ನಾನು ತಂದೆ ಆಗಿದ್ದೀನಿ. ನನ್ನ ಮಗಳು ಮನೆಗೆ ಬರ್ತಿದ್ದಾಳೆ ಆಸ್ಪತ್ರೆಯಿಂದ. ಸೊ ಇವತ್ತು ನನ್ನ ಮನೆ ಫುಲ್ಲು ಡೆಕೋರೇಷನ್ ಮಾಡಿ ನನ್ನ ಮಗಳನ್ನ welcome ಮಾಡ್ಕೊಬೇಕು ಗೈಸ್. ಸೊ ಅದೇ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ, ನೀವೆಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಮ್ಮನ್ನ ಬೆಳೆಸಿ ಅಂತ ಕೇಳ್ತಾ ಗೈಸ್, ಬನ್ನಿ ಸ್ಟಾರ್ಟ್ ಮಾಡೋಣ. ಗೈಸ್, ಸಿಂಪಲ್ಲಾಗಿ ತಂದಿದ್ದೀನಿ, ಏನಿಲ್ಲ ಡೆಕೋರೇಷನ್ ಮಾಡೋಕ್ಕೆ, ಜಸ್ಟ್ ಬಲೂನ್ ಹೂವು ಅಷ್ಟೇ ಗೈಸ್. ಯಾಕೆಂದರೆ ಇನ್ನೂ ಇದೆ ಫಂಕ್ಷನ್ ಇದೆ, ತೊತ್ತಲು ಶಾಸ್ತ್ರ ಮಾಡಬೇಕು, ಇನ್ನು ದೇವ್ರ ಫಂಕ್ಷನ್ ಮಾಡಬೇಕು. ಸೊ ಇನ್ನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಲ್ಲ, ಅದಕ್ಕೋಸ್ಕರ ಸಿಂಪಲ್ಲಾಗಿ ನನ್ನ ಮಗಳನ್ನ welcome ಮಾಡ್ಕೊತೀನಿ. ಇನ್ನು ಮುಂದಕ್ಕೆ ಬೇಜಾನಿದೆ ವೀಡಿಯೋಸ್ಗಳು ಮಾಡೋವಂಥದ್ದು. ನಿಮಗೆ ಇನ್ಮೇಲೆ full videos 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 daily videos ಬರುತ್ತೆ ಗೈಸ್. ಗೈಸ್, ಒಂದು 10 ನಿಮಿಷ ಎಲ್ಲ ರೆಡಿ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ, ಹೆಂಗಿದೆ ಅಂತ ನೀವೇ ಹೇಳೋರಂತೆ. Okay guys, finally balloons ಎಲ್ಲ ರೆಡಿ ಮಾಡಿದ್ದೀನಿ. ಇನ್ನು ಫ್ಲವರ್ಸ್ ಹಾಕಿ ಹೊರಡೋದೆ ಈಗ ಕರ್ಕೊಂಬರೋಕ್ಕೆ. ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೀನಿ ನಾನಂತೂ, ನನ್ನ ಮಗಳು ಮನೆಗೆ ಬರ್ತಿದ್ದಾಳೆ ಅಂತ. ಗೈಸ್, ಫೈನಲಿ ರೆಡಿ ಮಾಡಿದ್ದೀನಿ. ಅಲ್ಲಿ ಫೋನ್ ಮೇಲೆ ಫೋನ್ ಆಗ್ತಿದ್ದಾಳೆ, ಬಾ ಕರ್ಕೊಂಡೋಗಿ ಬಾ ಅಂತ. ಸೊ ಸಿಂಪಲ್ಲಾಗೆ ಮಾಡಿರೋದು. ನೋಡಿ ಗೈಸ್, ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ಇಷ್ಟ ಆಯಿತು ಅಂತ, ಇಲ್ಲಾಂದರೆ ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತ. ನೋಡಿ ತೋರಿಸ್ತೀನಿ. Welcome to home ಮಗಳೇ. ಓಕೆನಾ ಗೈಸ್? ಸ್ವಲ್ಪ ನನಗೆ ಕನ್ಫ್ಯೂಸು, ಅಲ್ಲಿ ಈ ಒಂದು ಸ್ವಲ್ಪ ಕರೆಕ್ಟಾಗಿ ಬಂದಿಲ್ಲ. ಈಗ ಟೈಮ್ ಆಯಿತು, ಸೊ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಗೈಸ್, ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡವ್ರಂತೆ. ಡಿಸ್ಚಾರ್ಜ್ ಆಗಿದೆ, ಇನ್ನು ಕರ್ಕೊಂಬರೋದಷ್ಟೇ ಬಾಕಿ. ಮಗಳು ಬರ್ತಾರದ್ಕೊಂಥರ ಖುಷಿ. ಓಯ್ ಹೋಯ್,
ಈಗ ಮನೆಗೆ ಹೋಗೋಣ.
ಕುತ್ಕೊಂಡ್ರಾ? ನಡ್ರಿ ಹೋಗೋಣ. ಹ್ಞೂ
ಕುಯ್ಯ ನೀವು ವ್ಲಾಗ್ ಮಾಡ್ತೈತೆ. ಕುಯ್ಯ ನಿನ್ ಮನೆ ಕರ್ಕೋಗುದ್ನಾ?
ಪಾಪ ಚಿನ್ನಮ್ಮ, ಓಯ್ ಏ ಪಾಪ ಪಾಪ
ಎದೋ ಹೋಗೋಣ. ನೀನ್ ಎಷ್ಟ್ ತರ ಕಿರ್ಚು ಈಗ ಎದೊಳಲ್ಲು.
ಎದೊಳಲ್ಲ. ಹ್ಞೂ ಹ್ಞೂ
ರಾತ್ರಿಗೆ ನೋಡ್ಕೊ, ನೀನ್ ಕಿರ್ಚ್ತೆ ಹೋದ್ರೆ ಎದೊಳ್ತಾಳೆ.
ಹಾಗೆ ಚಿನ್ನಮ್ಮ ಚಿನ್ನಮ್ಮ.
ಗೈಸ್, ಪಾಪ ಎದ್ಲಾ?
ಇಲ್ಲ ಇಲ್ಲ.
ಹ್ಞೂ
Welcome welcome PP welcome.
ಹ್ಞೂ ಪೀಪಿಗಳೆಲ್ಲ ಹೊಂಟೋಗವೆ ಆ ಕಡೆ ಈ ಕಡೆ. ಹ್ಞೂ
ತೆಗೆದ್ನಲ್ಲ.
ಬಾ, ಬಲಗಾಲಿಟ್ಟು
ಎದ್ದೋಳೆ. ಇದು ದಾಟಬೇಕಾ? ಇದ್ರ ಮೇಲೆ ಮಡ್ಬಿಡ್ಲ ಇನ್ನೊಂದ್ಸಲ?
ಮಡಗು, ಏನಾಗಲ್ಲ. ಹ್ಞೂ welcome to home
ಇಲ್ಲಿ ಎಲ್ಲಿ ಮನೆ ಎದೋ.
ಪಾಪ.
ಸುತ್ತ ಒಂದು ರೌಂಡ್ ಹಾಕಿಸು.
ಮಾಮಿ ಮಾಮಿನ ತೋರಿಸು ಫಸ್ಟು,
ಓ, ತೊಟ್ಲು ಗಿಟ್ಲು ಎಲ್ಲ ಐತಿ ನೋಡು ಮನೆ ನಿಂದು.
ಮಾಮಿನ ತೋರಿಸು ದೇವ್ರಿಗೆ.
ಇಲ್ಲಿ ಮಾಮಿ, ಇಲ್ಲಿ ಕಾಣಿಸ್ತಾ ಇಲ್ಲ ಮಾಮಿ.
ಇರು
ಅವತ್ ಮಾಡಿದ ಪೂಜೆ ನಿಮ್ಮ ಅಪ್ಪ.
ಪಾಪ, ಕೆಳಗೆ ತೋರಿಸು, ಕೆಳಗಿಡು ಇನ್ನ.
ಅವಳೇನು ಕೆಳಕ್ಕೆ ಇಳ್ಸೋಕ್ಕಾಗಲ್ಲ, ತೋಳು ಮನೆ ಕೊಟ್ಟವಳು ಬಿಡು.
ಹ್ಞೂ
ಹಿಂಗಿದ್ದಾಗ ಓ ಪಿ ಎಲ್ಲ ಎಲ್ಲ ಸಂಧಿ ಹೊಂಟವೆ.
<laughs>
ನಾನೇನು ಮಾಡಿ welcome ಆಯ್ತು.
ಏನು ಹೆದರ್ಕೊಳ್ಳಿಲ್ಲ, ಜಗ್ಗಾಡ್ಲಿಲ್ಲ, ನಗಿತಾವಳೆ.
Welcome ಮಾಡಿದ್ರು ಪಾಪ ನಿಮ್ಮ ಅಜ್ಜಿ. ಓ ಇನ್ನ
ಇಲ್ಲೇ ಇವ ಡಮ್ ಡಮ್ ಅಂತದೆ, ಎದ್ದೋಳೆ.
ಎದಳ ಚೀನು,
ಪಾಪ.
ನಗಿತಾವಳೆ.
ಎದಳ ಮನೆ.
ಹ್ಞೂ
ಅಲ್ಲಿ ನೋಡಲ್ಲಿ,
ಬಾಕಲ್ ತೆಗಿ ಒಂಚೂರು, ಶೆಕೆ ತರ.
ಹ್ಞೂ ಏನೋ ಒಂದು ಸೈಡ್ ಮೂತಿ.
ಸ್ಮೈಲ್ ಮಾಡು. ಹಿಂಗೆ ಎದ್ದವಳೆ, ನಗಿತಾರ.
ಹ್ಞೂ ಪಾಪು ಫೋಟೋ ಅಂತೂ ತೋರಿಸಲ್ಲ ಯಾವುದೇ ಕಾರಣಕ್ಕೂ, ತಲೆ ಕೆಡಿಸ್ಕೊಂಬಿಡಿ. ಗೈಸ್, ನಾನು ಹೇಳಿದ್ದೆ ಗೈಸ್, ನಾನು ನನ್ನ ಹೆಂಡ್ತಿಗೆ ನನಗೆ ಹೆಣ್ಮಗುನೇ ಆಗೋದು ಅಂತ. ಇವಳು ನನ್ನ ಹೆಂಡ್ತಿ ಗಂಡು ಮಗು ಗಂಡು ಮಗು ಗಂಡು ಮಗು ಅಂತ ಇದ್ಲು. ಏನಂತೀಯಮ್ಮ ಅನಿತಾ ಈಗ?
ಏನಿಲ್ಲ, ಏನು ಹೇಳಿ,
ಹ್ಞೂ ಏನು ಹೇಳು?
ನಾನು ಗಂಡು ಮಗು ಅಂದ್ರೆ ಎಲ್ಲರೂ ಅದೇ ಹೇಳ್ತಿದ್ರು, ಅದಕ್ಕೆ ಗಂಡು ಮಗನೇ ಆಯ್ತದೆ ಅಂತ ಅಂದ್ಕೊಂಡಿದ್ದು.
ಹ್ಞೂ
ಇದು ಹೆಣ್ಣು ಮಗು ಆಗೈತೆ, ಹೆಣ್ಣು ಮಗು. ಮಗಳು ಕಂಡ್ಬಿಟ್ಲು, ಮಗಳು ಮಗಳು. ನಿನ್ ಗೊರ್ಕೆ,
ಫೈನಲಿ ಹೆವಿ ಖುಷಿ, ಮಗಳು ಮನೆಗೆ ಬಂದಿದ್ದಕ್ಕೆ ಫುಲ್ಲು ಖುಷಿ ಗೈಸ್.
ನಿನ್ ಗೊರ್ಕೆಗಳು ಜಗ್ ಜಗ್ಗಿ ಬೀಳ್ತಾಳ ಬಿಡು.
ನನ್ನ ಗೊರಕೆನೇ ಹೊಡೆಯಲ್ಲ ಗೈಸ್, ನನ್ನ ಗೊರಕೆನೇ ಹೊಡೆಯಲ್ಲ, ಆದರೆ ನನ್ನ ಮೇಲೆ ಅಪಪ್ರಚಾರ.
ನೀನ್ ಗುರ್ಗಂದಕ್ಕೆ ನನ್ ಜಗ್ ಬಿದ್ಬಿಟ್ಲು. ಗೊತ್ತಾಯ್ತದೆ ಇವತ್ತು, ಗೊತ್ತಾಯ್ತದೆ. ಇಲ್ಲಿ ಕೆಳಗಡೆ ಹಾಸ್ಕೊಂಬನಿಕೋ ಇವತ್ತು ಗೊತ್ತಾಯ್ತದೆ. ಮನೆ ಕೂಡ ನಂಗೇನು.
ನನ್ನ ಮಗಳು ಫುಲ್ಲು ಕುಂಕರ್ಣ, ಇನ್ನೂ ಎದೊಳದು ಲೇಟು. ಹಿಂಗಿದೆ ಮನೆಗೆ ಬಂದಿದ್ದು ಖುಷಿ.
ಯಪ್ಪ, ಮನೆಗೆ ಎಷ್ಟು ಬೇಗ ಹೋಗ್ಲಿ ಅನ್ಸ್ಬಿಟ್ಟಿತ್ತು.
ಯಾಕೆ?
ಇನ್ನೇನು ಮತ್ತೆ? ಹಾಂ, ಇವತ್ತು ಎಷ್ಟು ಎಲ್ಲರ್ಕಿಂತ ಬೇಗ ಎದ್ದು ರೆಡಿ ಆಗಿದ್ದೀರಿ, ಇವತ್ತು ಮನೆಗೆ ಹೋಗ್ಬೇಕು ಅಂತ.
ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಟೈಮ್ ಆಯಿತು, ಎದ್ದೋಳಮ್ಮ.
ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ guys, see you, tata, bye.